ಕಾಲಿಂಗ್ ಅಟೆನ್ಷನ್ ಅಲ್ಲಿ ಕೊಟ್ಟಿದ್ದಾರೆ ಉತ್ತರ ಏನು ಕೊಟ್ಟಿದ್ದಾರೆ ಅವರು ಕೊಟ್ಟಿರೋ ಉತ್ತರ ನಾನು ಕೊಟ್ಟಿರೋ ಉತ್ತರ ಅಲ್ಲ ಅದು ಕಡ್ಡಾಯ ಅಲ್ಲ ಕಡ್ಡಾಯ ಅಲ್ಲ ಅಂತ ಹೇಳಿದ್ದಾರೆ ಕಡ್ಡಾಯ ಅಲ್ಲ ಅಂತ ಉತ್ತರ ಕೊಟ್ಟಿದ ಮೇಲೂ ಕಡ್ಡಾಯ ಮಾಡ್ತಾರಲ್ಲ ಶೇಖ್ ಬೇಕಾದ್ರೆ ಏನು ಬೇಕಾದ್ರೆ ಮಾಡಬಹುದು ಸರ್ಕಾರ ಅಂದರೆ ಆಶ್ಚರ್ಯ ಆಗುತ್ತೆ ನನಗೆ ಏನು ಬೇಕಾದ್ರೆ ಮಾಡಬಹುದು ಅನ್ನೋ ಈ ಒಂದು ಸರ್ಕಾರದ ನಿಲುವುಗಳು ಇಂಧನ ಸಚಿವರು ತುಂಬ ನೂರು ಸಬ್ಜೆಕ್ಟ್ ಇದ್ದಂಗೆ ಪಾಪ ತಬ್ಬಿ ಹೋಗಿದ್ರು ಅವತ್ತು ಇರೋದು ಒಂದು ಸಬ್ಜೆಕ್ಟ್ ಸ್ಮಾರ್ಟ್ ಮೀಟ್ರ್ ಏನು ಹೊಸದಾಗಿ ಬಂದಿರೋದು ಈ ಲೋಕಕ್ಕೆ ಏನಲ್ಲ ಈಗ ಮುಂಚೂ ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳು ಆಗಿರೋಂಥದ್ದು ಇದೆ ಆ ಸಬ್ಜೆಕ್ಟ್ ಬಂದಾಗಲೇನೆ ನನ್ಗೆ ಗೊತ್ತಿಲ್ಲ ಏನೋ ಏನೇನೋ ಹೋಗಿ ಉತ್ತರ ಕೊಟ್ಟಿದ್ದಾರೆ ಎಲ್ಲ ಅದ್ರ ಮುಂಚೆ ಕಾಲಿಂಗ್ ಉತ್ತರ ಕೊಟ್ಟಿದ್ರು ಸದನದಲ್ಲಿ ಚರ್ಚೆ ಆಗ್ತಾ ನಾಳೆ ಉತ್ತರ ಕೊಡ್ತೀನಿ ಅಂತಂದ್ರು ಮರುದಿನ ಉತ್ತರ ಕೊಡ್ತೀನಿ ಅಂದರು ಕೊಡ್ಲೇ ಇಲ್ಲ ಮುಖ್ಯಮಂತ್ರಿಗಳು ಅದನ್ನು ಹೇಳಿದ್ರು ಟೈಮು ಎಂಟೂವರೆ ಗಂಟೆಗೆ ಏನು ಬಗ್ಗೆ ಅಂದರೆ ಎಂಟೂವರೆ ಗಂಟೆಗೆ ಬಂದು ನಾನು ಮುಖ್ಯಮಂತ್ರಿ ಉತ್ತರ ಕೊಡೋ ಮುಂಚೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದ್ರು ಸುಮ್ಮನೆ ನಾನು ನಿಮಗೆ ಜಸ್ಟ್ ಪಿಟಿಗೆ ಹೇಳ್ತಿರೋದು ಯಾಕೆಂದ್ರೆ ಇದೆಲ್ಲ ಹೇಳ್ತಿರೋದು ನಮ್ಗೆ ಯಾವ ದ್ವೇಷ ವೈಮನಸ್ಸು ಯಾರಿಗೋ ಏನೋ ತೊಂದರೆ ಕೊಡಬೇಕು ಅನ್ನೋಂಥದ್ದು ಇಲ್ಲ ಸದುದ್ದೇಶ ಏನು ಅಂದರೆ ನಾವು ಚುನಾಯಿತ ಪ್ರತಿನಿಧಿಗಳಾಗಿರುವಂಥದ್ದು ಜನರ ಹಿತ ಕಾಪಾಡಬೇಕು ನಾವು ಪ್ರತಿನಿಧಿಸುವಂಥ ಜನರು ಮತ್ತು ನಾವು ಪ್ರತಿನಿಧಿಸುವಂಥ ಪಕ್ಷ ಇದಕ್ಕೆ ಗೌರವ ತರೋ ರೀತಿನೆಲ್ಲ ಕೆಲಸಗಳು ಮಾಡಬೇಕಾಗಿರೋವಂಥದ್ದಾಗುತ್ತೆ ಹಾಗಾಗಿ ನಾವೇನೋ ಸುಮ್ಮನೆ ಏಕಾಏಕಿ ಏನೋ ಮಾಡಿಬಿಟ್ಟು ಅಂತಲ್ಲ ಭಾಳ ಸ್ಪಷ್ಟವಾಗಿ ಎಲ್ಲ ರೀತಿಯಾದಂಥ ಅವಕಾಶವನ್ನು ಕೊಟ್ಟು ಅವ್ರು ಮರುದಿನ ಉತ್ತರ ಕೊಡಲಿಲ್ಲ ಅದಾದಮೇಲೆ ಪತ್ರಿಕಾಗೋಷ್ಠಿಗಳಲ್ಲಿ ನಾವು ಮಾಡ್ತಿರೋದೆಲ್ಲ ಸರಿ ಇದೆ ಅಂತಲೇ ಸಮರ್ಥಿಸ್ಕೊಳ್ಳುವಂಥ ಕೆಲಸಗಳು ಮಾಡಿದ್ರು ಅವ್ರು ಸಮರ್ಥ ಮಾಡ್ಕೊಂಡಾಗಲೂ ಇದೇ ಜಾಗದಿಂದಲೂ ನಾವು ಎರಡು ಬಾರಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು ಎಳೆ ಎಳೆಯಾಗಿ ಬಿಡ್ಸಿ ಹೇಳಿದ್ದೀವಿ ಎಲ್ಲ ಹಂತದಲ್ಲೂ ಒಂದು ಎರಡಲ್ಲ ಗುತ್ತಿಗೆದಾರನಿಗೆ ಅರ್ಹತೆ ಇಲ್ಲದಿದ್ರು ಗುತ್ತಿಗೆದಾರನಿಗೆ ಗುತ್ತಿಗೆ ಕೊಡುವಂಥದ್ದು ಎಲ್ಲವನ್ನು ತಿರುಚಿರುವಂಥದ್ದು ಬ್ಲ್ಯಾಕ್ ಲಿಸ್ಟೆಡ್ ಕಂಪನಿಗಳ ಜೊತೆ ಒಡಂಬಡಿಕೆ ಮಾಡ್ಕೊಂಡು ಬ್ಲ್ಯಾಕ್ ಲಿಸ್ಟೆಡ್ ಬಹಳ ಸ್ಪಷ್ಟವಾಗಿ ಗೈಡ್ಲೈನ್ಸ್ ಸ್ಟ್ಯಾಂಡರ್ಡ್ ಬಿಡ್ ಗೈಡ್ಲೈನ್ಸ್ ಸ್ಟ್ಯಾಂಡರ್ಡ್ ಗೈಡ್ಲೈನ್ಸ್ಗಳಿದ್ದಾವೆ ಸ್ಟ್ಯಾಂಡರ್ಡ್ ಎಲ್ಲ ಗೈಡ್ ಉಲ್ಲಂಘನೆ ಮಾಡಿರೋದು ಮತ್ತು ದುಬಾರಿಯಾಗಿ ಇಡೀ ರಾಷ್ಟ್ರದಲ್ಲಿ ಎಲ್ಲಾ ಕಡೆನು ಒಂದು ರೇಟ್ಗಳಿದ್ರೆ ಇವ್ರದೇ ಇಷ್ಟ ಬಂದಿದ್ದು ಅಪ್ ಫ್ರಂಟ್ ಫೀಸ್ಗಳು ಮತ್ತೆ ಕಡ್ಡಾಯ ಇಲ್ಲ ಅಂದ್ರೂ ಕಡ್ಡಾಯ ಮಾಡಿರುವಂಥದ್ದು ಇವಿಷ್ಟು ಮಧ್ಯದಲ್ಲೂ ಎಲ್ಲ ಪ್ರೈಮ ಅಫೀಶ ಬಹಳ ಸ್ಪಷ್ಟವಾಗಿ ಕಾಣ್ತಿದ್ರು ಇನ್ನು ಹತ್ತಾರು ಉಲ್ಲಂಘನೆ ಮಾಡಿದ್ದಾರೆ ಎಲ್ಲ ಉಲ್ಲಂಘನೆಗಳನ್ನ ತಿಳಿಸಿದ್ರು ಸಹ ಇವ್ರು ಯಾವುದಕ್ಕೂ ಮಂಡನೇನು ಇಲ್ಲ ಸ್ಪಂದನೇನು ಇಲ್ಲ ನಾವು ಏನು ಬೇಕಾದ್ರೆ ಮಾಡ್ತೀವಿ ನಮ್ಮ ಆದ್ಯತೆ ಏನು ನಮ್ಮ ಸ್ವಾರ್ಥ ನಮಗೆ ಬಂದಂಗೆ ಯಾರಿಗೆ ಬೇಗರು ಏನು ಬೇಗರ್ ಮಾಡ್ತೀವಿ ಈ ಸರ್ಕಾರದಲ್ಲಿ ಇರೋದು ಎ ಟಿ ಎಂ ಸರ್ಕಾರ ಅನ್ನೋ ಭಾಳ ಬಹಳ ಸ್ಪಷ್ಟವಾಗಿ ಅವರು ವ್ಯಕ್ತಪಡಿಸಿಕೊಂಡು ಒಂದು ಎ ಟಿ ಎಂ ಸರ್ಕಾರ ಇದು ಅಗಲು ಧೋರಣೆಯನ್ನೇ ಮಾಡ್ತೀವಿ ಅನ್ನೋದನ್ನ ವ್ಯಕ್ತಪಡಿಸಿದ್ರಿ